ನಟ ದರ್ಶನ್ ಪವಿತ್ರ ಭೇಟಿಗಿಲ್ಲ ಅವಕಾಶ ಭಾನುವಾರ ರಜೆ ದಿನ ಹಿನ್ನೆಲೆ ಜೈಲಿಗೆ ವಿಸಿಟರ್ಸ್ ಇಲ್ಲ ಎಂಟ್ರಿ ಕೇವಲ ಜಾಮೀನಿನ ಮೇಲೆ ಮಾತ್ರ ಬಿಡುಗಡೆ ಮಧ್ಯಾಹ್ನ ಒಂದು ಗಂಟೆಯ ತನಕ ಜಾಮೀನಿನ ವಿಚಾರಣಾ ದಿನ ಬಂಧಿಗಳ ಬಿಡುಗಡೆ ಬೇಲ್ ಮೇಲೆ ಬಿಡುಗಡೆ ಆಗುವವರನ್ನ ಕರೆದೊಯ್ಯಲು ಸಂಬಂಧಿಕರ ಆಗಮನ ಜೈಲಿನ ಬಳಿ ಆಗಮಿಸಿರುವಂತಹ ವಿಚಾರಣಾ ದಿನ ಬಂಧಿಗಳ ಬಂಧುಗಳು

ುವಂಪು ಪ್ರಥಮ ದರ್ಜೆ ಕಾಲೇಜು ಎರಡು ಸಾವಿರದ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ ನಮ್ಮಲ್ಲಿ ಪ್ರಥಮ ದರ್ಜೆ ಕಾಲೇಜು ಪ್ರಾರಂಭವಾಗಿದ್ದು ನಮ್ಮಲ್ಲಿ ಬಿಕಾಂ ಬಿಸಿಎ ಬಿಎ ಎಂಕಾಂ ಕೋರ್ಸ್ಗಳು ಇದ್ದು ಅಷ್ಟೇ ಅಲ್ಲದೆ ಸಂಜೆ ಕಾಲೇಜು ಕೂಡ ಇದೆ ಪ್ರವೇಶಾತಿ ಪ್ರಾರಂಭವಾಗಿದೆ ಕೆಲವೇ ಸೀಟ್ಗಳು ಮಾತ್ರ ಲಭ್ಯ ಅತ್ಯಾಧುನಿಕ ಶಿಕ್ಷಣ ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರಷ್ಟು ಫಲಿತಾಂಶ ನೀಡಲಾಗುತ್ತಿದೆ ಒಳ್ಳೆ ಉತ್ತಮವಾದಂತಹ ಒಳ್ಳೆ ರಿಜೆಕ್ಟ್ಸ್ ಕೊಡ್ತಾ ಇದ್ದಾರೆ ಉತ್ತಮವಾದಂತಹ ರಿಜೆಕ್ಟ್ ಪಡೆದು ಅನೇಕರು ಒಳ್ಳೆ ನೌಕರಿಯಲ್ಲಿ ಇವತ್ತು ನಾವು ಬಂದಿ ಈ ಸಮಸ್ಯೆಯನ್ನು ಮುಖ್ಯವಾಗಿ ಇಲ್ಲಿರ್ತಕ್ಕಂತಹ ಹಳ್ಳಿಗಾಡಿನಿಂದ ಬಂದಂತಹ ಮಕ್ಕಳಿಗೆ ವಿದ್ಯಾಭ್ಯಾಸ ದೊರಕಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಸಮಸ್ಯೆಯನ್ನು ಪ್ರಾರಂಭ ಮಾಡಿದ್ದಾರೆ ಅಲ್ಲದೆ ನಮ್ಮಲ್ಲಿ ಓದಿರೋ ಮಕ್ಕಳು ಸಾಕಷ್ಟು ವಿಶ್ವವಿದ್ಯಾಲಯ ಮಟ್ಟದಲ್ಲಿ ಒಮ್ಮೆ ಭೇಟಿ ಕೊಡಿ ಕುವೆಂಪು ಪ್ರಥಮ ದರ್ಜೆ ಕಾಲೇಜು ಮಲ್ಲಸಂದ್ರ ದಾಸರಹಳ್ಳಿ ಬೆಂಗಳೂರು ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸೊನ್ನೆ ಎಂಟು ಸೊನ್ನೆ ಎರಡು ಎಂಟು ಮೂರು ಒಂಬತ್ತು ಏಳು ಒಂದು ಎಂಟು ಎಂಟು ಹಾಗೂ ಒಂಬತ್ತು ಎಂಟು ನಾಲ್ಕು ಐದು ಎಂಟು ಏಳು ಒಂಬತ್ತು ಮೂರು ನಾಲ್ಕು ನಾಲ್ಕು ಹಾಗೂ ಏಳು ನಾಲ್ಕು ಎಂಟು ಮೂರು ಒಂಬತ್ತು ಒಂಬತ್ತು ಎಂಟು ಎಂಟು ಸೊನ್ನೆ ಎಂಟು ಮತ್ತು ಒಂಬತ್ತು ನಾಲ್ಕು ನಾಲ್ಕು ಎಂಟು ನಾಲ್ಕು ಎಂಟು ಒಂದು ಏಳು ಎಂಟು ಎರಡು ಮತ್ತು ಒಂಬತ್ತು ಮೂರು ನಾಲ್ಕು ಒಂದು ಎರಡು ಎಂಟು ನಾಲ್ಕು ಎಂಟು ಒಂಬತ್ತು ಸೊನ್ನೆ ಕ್ಷಣದ ಸುದ್ದಿಗಾಗಿ ನ್ಯೂಸ್ ಏಟಿ ಒನ್ ಕನ್ನಡ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ